ನಮಸ್ಕಾರ, ನಾನು ಶ್ರೀಹರ್ಷ ಅಂತ, shakhahaari ತಂಡದ ಕಲಾವಿದ. 16 ಇವತ್ತಿನ ದಿನ ನಮ್ಮ ಸಿನಿಮಾ ತೆರೆ ಕಾಣ್ತಾ ಇದೆ shakhahaari. ಕರ್ನಾಟಕದಾದ್ಯಂತ ಸಾಕಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ನಿನ್ನೆ ಪ್ರೀಮಿಯರ್ ಶೋ ಕೂಡ ಆಗಿದೆ. ದುನಿಯಾ ವಿಜಯ್ ಅವರು ಸೇರಿದಂತೆ, ಯೋಗರಾಜ್ ಭಟ್ ಅವರು ಸೇರಿದಂತೆ ಸಾಕಷ್ಟು ಸಿನಿಮಾ ಮಂದಿ ನಮ್ಮ ಸಿನಿಮಾನ ನೋಡಿ ಮೆಚ್ಕೊಂಡಿದ್ದಾರೆ. ಅವರ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೆದು ಹಾಕ್ತಾ ಇದ್ದಾರೆ. ಬಹುಶಃ ನೀವೆಲ್ಲರೂ ರಿವ್ಯೂಗಳನ್ನು ನೋಡ್ತಾ ಇದ್ದೀರಾ, ಎಲ್ಲರೂ ಫಾಲೋ ಮಾಡ್ತಾ ಇದ್ದೀರಾ, ಎಲ್ಲರೂ ಅಪ್ಡೇಟೆಡ್ ಆಗಿದ್ದೀರಾ. ಎಲ್ಲ ವಾಹಿನಿಗಳು ಅದನ್ನು ಪ್ರಸಾರ ಮಾಡ್ತಾ ಇದೆ. ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. ಯಾಕಂದರೆ ಹೊಸಬ್ರಿಗೆ ಅದೇ ಒಂದು ದೊಡ್ಡ ಬೆನ್ನೆಲುಬು. ಹೊಸಬರ ಚಿತ್ರ ಗೆಲ್ಲಬೇಕು, ಹೊಸತನದ ಚಿತ್ರ ಗೆಲ್ಲಬೇಕು ಅಂದರೆ ಕನ್ನಡದ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ನೋಡಬೇಕು ಅನ್ನೋದು ನಮ್ಮ ಒಂದು ಆಶಯ. ಎಲ್ಲ ದೊಡ್ಡ ದೊಡ್ಡ ನಟರು ಕೇಳ್ಕೊಳ್ಳೋದು ಅದೇ, ನಮ್ಮಂಥ ಹೊಸಬ್ರು ಕೇಳ್ಕೊಳ್ಳೋದು ಅದೇ. ದಯವಿಟ್ಟು ಮನೆ ಬಿಟ್ಟು, ಅಂದರೆ ಮನೆ ಬಿಟ್ಟು, ಮನೆಯ ಸೀಟ್ಗಳನ್ನು ಬಿಟ್ಟು ಥಿಯೇಟ್ರ್ ಸೀಟ್ಗಳನ್ನು ಫಿಲ್ ಮಾಡಿಸಿ. ನಿಮ್ಮ ಒಂದು ಆಶೀರ್ವಾದ ನಮಗೆ ಖಂಡಿತ ಅಗತ್ಯ ಇದೆ. ಹಾಗಂತ ಯಾವುದೋ ಸುಮ್ಮನೆ ನಾರ್ಮಲ್ ಆಗಿ ನಾವು ಬಂದು ಹೇಳಿ, ನಾವು ಹಿಂಗೆಲ್ಲ ಹೇಳಿ ನಾವು ಸಿನಿಮಾಗೆ ಹೋದ್ವಿ, ನಮಗೇನೂ ಇಷ್ಟ ಆಗಲಿಲ್ಲ ಅನ್ನೋ ಥರದಲ್ಲಿ ಏನಿಲ್ಲ. ನಮ್ಮ ಸಿನಿಮಾದ ಬಗ್ಗೆ ನಮಗೆ ಅಪಾರವಾದ ನಂಬಿಕೆ ಇದೆ. ನೀವು ಕೊಡೋ ದುಡ್ಡಿಗೆ 100% ಪೈಸಾ ವಸೂಲಾದ ಆಗುವಂತಹ ಸಿನಿಮಾ ಇದು ಅನ್ನುವಂಥ ನಂಬಿಕೆ, ಭರವಸೆ ಎರಡನ್ನೂ ನಮ್ಮ shakhahaari ಚಿತ್ರತಂಡ ಕೊಡುತ್ತೆ.
ಸರಿನಾ, ನೀವು ಒಂದು ಸ್ನೇಹಿತನ ಪಾತ್ರ ಮಾಡಿದ್ರ, ಹೀರೋ ಸ್ನೇಹಿತನ ಪಾತ್ರ.
ಹೌದು ಹೌದು ಹೌದು, ಹರ್ಷ ಅನ್ನೋ ಒಂದು ಪಾತ್ರ, ಅಂದರೆ ನನ್ನ ಹೆಸರಿನ ಅದೇ ಒಂದು ಪಾತ್ರವನ್ನು ಮಾಡಿದ್ದೀನಿ. ಇಡೀ ಸಿನಿಮಾ ತುಂಬ ಒಂದು ಮುಗ್ಧವಾದ, ಸರಳವಾದ ಒಂದು ಫ್ರೆಂಡ್ಶಿಪ್ಗೆ ಬೆಲೆ ಕೊಡುವಂತಹ ಒಂದು ಪಾತ್ರ. ಹುಟ್ಟದಾಗಿಂದ ಅನಾಥರು, ಜೊತೆಗೆ ಬೆಳೆದು ಒಂದಷ್ಟು ಬದುಕನ್ನು ನಡೆಸಿ ನಂತರ ಒಬ್ರಿಗೊಬ್ರು ಬೆನ್ನೆಲುಬಾಗಿ ನಿಂತ್ಕೊಂಡು ನಡೆಸುವಂತಹ ಒಂದು ಪಾತ್ರ. ತುಂಬ ಚೆನ್ನಾಗಿ ಪಾತ್ರವೂ ಡಿಸೈನ್ ಆಗಿದೆ. ಕತೆ, ಚಿತ್ರಕಥೆಯಲ್ಲಿ ಅದು ತುಂಬ ಚೆನ್ನಾಗಿ ಒಂದು ಒಳಹರಿವನ್ನು ಪಡ್ಕೊಂಡಿದೆ. ಹಿಂದಿನ ಸಿನಿಮಾದಲ್ಲಿ ವಿಲನ್ ಆಗಿ ಮಾಡಿದ್ದೆ ಕೇಸ್ ಆಫ್ ಕೊಂಡಣದಲ್ಲಿ. ಇದರಲ್ಲಿ ಒಂದು ಪಾಸಿಟಿವ್ ರೋಲಲ್ಲಿ ಕಾಣಿಸ್ಕೊಂಡಿದ್ದೀನಿ. ನೋಡಿ, ಹರಸಿ ಹಾರೈಸಿ.